ಹಾಗೆ ಅಂಗಡಿಯಿಂದ ಲಾಡು ಎಲ್ಲ
ಮನೆಯಲ್ಲಿ ಏನೋ ಕೆಲಸ ನಡೀತಾ ಇದೆ.
And happy birthday to you.
Thank you.
ಇಬ್ರು ಕೂಡ ಮೇಲ್ಗಡೆ ಬಂದಿದ್ದಾರೆ. ಊಟ ಎಲ್ಲ ಸಂತೋಷ ತಗೊಂಡಿರೋ ಮೊಬೈಲ್ 128 GB. Hello ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ನಮ್ಮನೆ ಗಣೇಶ ಹಬ್ಬದ ವ್ಲಾಗ್ ಇದು. ನಾನು ಬೆಳಿಗ್ಗೆನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವರಿಗೆ ನೈವೇದ್ಯಕ್ಕೆ ಪಂಚಕಜ್ಜಾಯ ರೆಡಿ ಮಾಡ್ತಾ ಇದ್ದೀನಿ. ಇದು ಬಂದು ಪುಡಿ ಪಂಚಕಜ್ಜಾಯ. ನಾವು ಈ ಹುರ್ಗಡ್ಲೆ ಪುಟಾಣಿ ಅಂತ ಹೇಳ್ತೀವಿ, ಅದನ್ನ ಸ್ವಲ್ಪ ಹುರಿದ್ಬಿಟ್ಟು ತಣ್ಣಗೆ ಮಾಡಿಬಿಟ್ಟು ಇದ್ರ ಜೊತೆ ಸಕ್ಕರೆನ ಹಾಕ್ಬಿಟ್ಟು ಪೌಡರ್ ಮಾಡ್ತೀವಿ. ಇನ್ನ ಇದಕ್ಕೇನೆ ಸ್ವಲ್ಪ ಬಿಳಿ ಎಳ್ಳನ್ನ ಹುರಿದ್ಬಿಟ್ಟು ಹಾಕ್ತೀನಿ. ಅಷ್ಟರಲ್ಲಿ ಆಯಿ ಕೂಡ ಬಂದ್ರು. ಕೆಳಗಡೆ ಪೂಜೆ ಆಗಿತ್ತು ದೇವ್ರ ಮನೆಯಲ್ಲಿ. ಆಯಿ ಪಂಚಕಜ್ಜಾಯ ತಗೊಂಡ್ ಬಂದಿದ್ರು. ಹಾಗೆ ಅಂಗಡಿಯಿಂದ ಲಾಡು ಎಲ್ಲ ತಂದಿದ್ರಂತೆ. ಆಯಿ ಲಾಡು ಎಲ್ಲ ತಂದು ಕೊಟ್ಬಿಟ್ಟು ಹೋದ್ರು. ನಾನು ಇನ್ನೇನು ಮಿಕ್ಸಿಗೆ ಹಾಕ್ಬೇಕು ಅಷ್ಟರಲ್ಲಿ ಕರೆಂಟೇ ಹೋಗ್ಬಿಡ್ತು. ಈ ಹುರಿಗಡ್ಲೆನ ಹುರಿದಿದ್ದಲ್ವಾ, ಅದನ್ನ ಸ್ವಲ್ಪ ತಣ್ಣಗ್ ಮಾಡ್ಬಿಟ್ಟು ಇದ್ರ ಜೊತೆ ಸಕ್ಕರೆ ಹಾಗೇನೆ ಏಲಕ್ಕಿ ಹಾಕ್ಬಿಟ್ಟು ಪೌಡರ್ ಮಾಡ್ತೀನಿ. ನಂತರ ಹುರಿದಿದಂತಹ ಬಿಳಿ ಎಳ್ಳನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಕರೆಂಟ್ ಹೋಗ್ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಹೊತ್ತು ವೇಟ್ ಮಾಡಿದೆ. ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಬಂದು ಆಮೇಲೆ ಮಿಕ್ಸಿ ಮಾಡ್ಕೊಂಡೆ. ಹಾಗಾಗಿ ಮತ್ತೆ ವಿಡಿಯೋ ಮಾಡ್ಕೊಳ್ಳೋದು ಮರ್ತೋಯ್ತು. ಇವತ್ತು ಪೂಜೆಗೆ ಹೀಗೆ ರೆಡಿ ಮಾಡಿದ್ದೆ. ಬಾಳೆಹಣ್ಣು ತಂದಿದ್ರು ನಮ್ಮ ಮನೆಯವರು. ಇವಾಗ ನಾನು ದೇವರಿಗೆ ದೀಪ ಹಚ್ತಾ ಇದ್ದೀನಿ. ದೇವರ ಅಲಂಕಾರ ಹೀಗಿತ್ತು. ನೈವೇದ್ಯಕ್ಕೆ ಪಂಚಕಜ್ಜಾಯ ಇಟ್ಟಿದ್ದೆ, ಹಾಗೆ ಬಾಳೆಹಣ್ಣು ಇತ್ತು ಅಷ್ಟೇನೆ.
ಇವತ್ತು ಶನಿವಾರ ಗಣೇಶ ಹಬ್ಬ. ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋನ ನಾನು ಮೂರನೇ ಬಾರಿ ರೆಕಾರ್ಡ್ ಮಾಡ್ತಾ ಇರೋದು. ರೀಸನ್ ಏನಂತಂದ್ರೆ, ಪಕ್ಕದ ಮನೆಯಲ್ಲಿ ಏನೋ ಕೆಲಸ ನಡೀತಾ ಇತ್ತು, ಜೋರಾಗಿ ಸೌಂಡ್ ಬರ್ತಾ ಇತ್ತು. ಅವರು ಸೆಂಟ್ರಿಂಗ್ ಕೆಲಸ ಏನೋ ಮಾಡ್ತಾ ಇದ್ರು. ಹಾಗಾಗಿ ಸ್ನೇಹಿತರೆ, ಇನ್ನ ತಿಂಡಿ ಮುಗಿಸಿದಷ್ಟೇನೆ ಕಿಚನ್ಗೆ ಹೋಗ್ಬೇಕು. ಇವಾಗ ಏನ್ ಅಡ್ಗೆ ಮಾಡೋದು ಅಂತ ನೋಡ್ಬೇಕು. ಫ್ರಿಜ್ಜಲ್ಲಿ ತರಕಾರಿ ಎಲ್ಲ ಇದೆ, ಅಡ್ಗೆ ಮಾಡೋದೇನು ದೊಡ್ಡ ಕೆಲಸ ಅಲ್ಲ ಇವತ್ತು. ಅಂದ್ರೆ ತರಕಾರಿ ಎಲ್ಲ ಇದ್ದಾಗ ಈಸಿಯಾಗಿ ಏನಾದ್ರೂ ಅಡ್ಗೆ ಮಾಡ್ಬಿಡ್ಬೋದು. ಕಿಚನ್ಗೆ ಹೋದಾಗ ರೆಸಿಪಿನ ಆದ್ರೆ ಶೂಟ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ. ಇನ್ನ ಏನಂತಂದ್ರೆ, ಯಾವಾಗ್ಲೂ ನನ್ಗೆ ತುಂಬಾ ಜನ ಕೇಳ್ತಿರ್ತಿದ್ರು, ನಿಮ್ ಬರ್ತಡೇ ಯಾವಾಗ ವಿದ್ಯಾ ಅವರೇ, ನಿಮ್ ಹುಟ್ಟುಹಬ್ಬ ಯಾವಾಗ ಅಂತ. ನಾನು ಯಾವತ್ತೂ ಕೂಡ ನನ್ನ ಬರ್ತಡೇನ ಅಂದ್ರೆ ಆಚರಣೆ ಮಾಡ್ಕೊಳ್ಳುವಂತಹ ಪದ್ಧತಿ ಎಲ್ಲ ಇಲ್ಲ ಸ್ನೇಹಿತರೆ. ರೀಸನ್ ಏನಂತಂದ್ರೆ, ನಾವು ಚಿಕ್ಕವರಿರುವಾಗ್ಲಿಂದನೂ ಅಪ್ಪ ಅಮ್ಮನಿಂದ ದೂರ ಇದ್ವಿ ಅಲ್ವಾ, ಅಂದ್ರೆ ಓದೋದಕ್ಕೆಲ್ಲಾನು ಮೂರು ಜನ, ನಾವು ಒಬ್ಳೆ ಅಂತಲ್ಲ ಮೂರು ಜನನು. ಹಾಗಾಗಿ ನಮ್ಗೆ ಅಂದ್ರೆ ಆಚರಣೆ ಅಂತೇನಿಲ್ಲ.
ತೀರಾ ಖುಷಿ ಅಂತ ಏನಿಲ್ಲ. ಇಲ್ಲಿ ಬಂದ್ಮೇಲೆ ನಮ್ಮ ಮನೆಯವ್ರು ನನ್ಗೆ ವಿಶ್ ಮಾಡ್ತಾರೆ, ಏನಾದರೂ ಕೊಡ್ಸೋದಿದ್ರೆ ಕೊಡಿಸ್ತಾರೆ ಅಷ್ಟೇನೆ, ಇನ್ನೇನಿಲ್ಲ. ಈ ವರ್ಷ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಗಣೇಶ ಹಬ್ಬದ ದಿನ ಅಂದ್ರೆ ಸೆಪ್ಟೆಂಬರ್ 7ಕ್ಕೆ ನನ್ನ ಹುಟ್ಟಿದ ದಿನ. ಈ ವರ್ಷ ಗಣೇಶ ಹಬ್ಬ ಬಂದಿದೆ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ನಮ್ಮಮ್ಮಂಗೆ ದಿನಾಂಕ ಎಲ್ಲ ನೆನ್ಪಿಟ್ಕೊಳ್ಳೋದಕ್ಕೆ ಬರೋದಿಲ್ಲ, ಅಂದ್ರೆ ಅವ್ರು ಓದಿಲ್ಲ ಅಲ್ವಾ, ಹಾಗಾಗಿ ಅಮ್ಮ ಯಾವಾಗ್ಲೂ ನೆನ್ಪಿಟ್ಕೊಳ್ಳೋದೇನಂತಂದ್ರೆ ನನ್ನ ಮಗಳು ಗೌರಿ ಹಬ್ಬದ ದಿನ ಹುಟ್ಟಿರೋದು ಅಂತ. ನಾನು ಅಂದ್ರೆ ನಾನು ಹುಟ್ಟಿದ ವರ್ಷದಲ್ಲಿ ಅಂದ್ರೆ ಗಣೇಶ ಹಬ್ಬದ ಹಿಂದಿನ ದಿನ ಗೌರಿ ಹಬ್ಬ, ಗೌರಿ ಚೌತಿ ಅಂತ ಹೇಳ್ತಾರಲ್ಲ ರೀ, ಗೌರಿ ಚೌತಿ ದಿನ ಹುಟ್ಟಿದ್ದು ಅಂತ ನಮ್ಮಮ್ಮ ನೆನ್ಪಿಟ್ಕೊಳ್ಳೋದು ಯಾವಾಗ್ಲೂ. ನಾನು ನಮ್ಮ ಮನೆಯವ್ರಿಗೆ ಪ್ರತಿ ವರ್ಷನೂ ಹೇಳ್ತಾ ಇದ್ದೆ ಇದನ್ನ ಅಲ್ವಾ.
ಹ್ಮ್.
ಈ ಬಾರಿ ಗಣೇಶ ಹಬ್ಬದ ದಿನ ಬಂದಿದೆ. ಯಾವಾಗ್ಲೂ ಕೇಳ್ತಿರ್ತಿದ್ರಿ ಅಲ್ವಾ ಸೆಪ್ಟೆಂಬರ್ 7. ಆಚರಣೆ ಏನಿಲ್ಲ, ವಿಶ್ ಮಾಡಿ ಅಂತ ಖಂಡಿತ ನಾನು ಕೇಳೋದಿಲ್ಲ ಸ್ನೇಹಿತರೆ, ಆದ್ರೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ. ಜೀವನದಲ್ಲಿ ಸಾಕಷ್ಟು ಏರಿಳಿತಗಳನ್ನ ನೋಡಿದೀವಿ, ಮುಂದೆ ಆದ್ರೂ ಕೂಡ ಒಳ್ಳೆ ದಿನ ಬರ್ಲಿ ಅಂತ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕೆಂತಂದ್ರೆ ನನ್ಗಿಂತ ತುಂಬಾ ದೊಡ್ಡವರೆಲ್ಲ ವಿಡಿಯೋಸ್ ನೋಡ್ತಾ ಇರ್ತಾರೆ, ದೊಡ್ಡವರು ಚಿಕ್ಕವರು ಅಂತ ಅಲ್ಲ, ಅಂದ್ರೆ ದೇವರ ಆಶೀರ್ವಾದದ ಜೊತೆಗೆ ಜನರ ಆಶೀರ್ವಾದನೂ ಕೂಡ ತುಂಬಾನೇ ಮುಖ್ಯ. ಹಾಗಾಗಿ
ಇಷ್ಟು ವರ್ಷದಲ್ಲಿ ಇದೇ ಅಲ್ಲ ಫಸ್ಟ್ ಟೈಮ್ ನಿಂಗೆ ಗೌರಿ ಹಬ್ಬದ ದಿನ ಬಂದು ಬಂದಿತ್ತು.
ಹಂಗೇನಿಲ್ಲ, ಬಂದಿತ್ತು ಸುಮಾರು ಸಾರಿ. ಅಂದ್ರೆ ಕೆಲವೊಂದ್ಸಾರಿ ಹಬ್ಬ ಸೆಪ್ಟೆಂಬರ್ ಅಂದ್ರೆ ಫಸ್ಟ್ ಸೆಕೆಂಡ್ ವಾರದಲ್ಲೇ ಬರ್ತದಲ್ಲ, ಕೆಲವೊಂದ್ಸಾರಿ ಮುಂದೋಗ್ತದೆ ಈ ತರ.
ಹ್ಮ್. ಅಲ್ಲಲ್ಲ, ನಿನ್ನ ಬರ್ತಡೇ ದಿನನೇ ಗಣೇಶ ಹಬ್ಬ ಬಂದದ್ದು ಇದೇ ಫಸ್ಟ್.
ಗಣೇಶ ಹಬ್ಬ ಇಲ್ಲ, ಅಂದ್ರೆ ಬಂದಿತ್ತೇನೋ ಮುಂಚೆ, ಗೊತ್ತಿಲ್ಲ.
ಆಗಿತ್ತು. ಹ್ಮ್.
ಬಂದಿರ್ಲಿಲ್ಲೇನೋ, ಬಂದಿರ್ಲಿಲ್ಲ ಇದೇ ಫಸ್ಟ್.
ಹ್ಮ್. ಆ ವ್ಲಾಗ್ ಚಾಲು ಮಾಡಿದಾಗಿಂದ ಬಂದಿರಲಿಲ್ಲ ಇಲ್ಲಿ.
ನಿನ್ನೆಯಿಂದ ನಮ್ಮ ಮನೆಯವ್ರಿಗೆ ಕೇಳ್ತಾ ಇದ್ದೀನಿ ಏನಾದ್ರೂ ಗಿಫ್ಟ್ ತಂದ್ಕೊಡ್ಬಾರ್ದ ಅಂತ. ನಮ್ಮ ಮನೆಯವ್ರು ನನ್ನನ್ನು ನೋಡಿ ನಗ್ತಾ ಇದ್ರು, ಇದೇನಿದು ಕೇಳಿ ಕೇಳಿ ಗಿಫ್ಟ್ ತಗೊಳ್ಳೋದು ಅಂತ. ಅಂದ್ರೆ ಅವ್ರ ಬರ್ತಡೆಗೆ ಏನಂತಂದ್ರೆ ನಾನೇ ಒತ್ತಾಯ ಮಾಡಿ ಕರ್ಕೊಂಡು ಹೋಗ್ತೀನಿ, ಬಟ್ಟೆ ಎಲ್ಲ ಕೊಡ್ಸೋದಕ್ಕೆ ಬೇಡ ಅಂತಾನೆ ಹೇಳ್ತಾರೆ ಅವರು. ಇಲ್ಲ ನಂಗೆ ಬೇಡ, ಬಟ್ಟೆ ಬೇಡ. ಲಾಸ್ಟ್ ಟೈಮ್ ಅದಕ್ಕೂ ಲಾಸ್ಟ್ ಟೈಮ್ ಒಂದು ಗೋಲ್ಡ್ ರಿಂಗ್ ಕೊಡ್ಸ್ದಾಗ್ಲೂ ಬೇಡ ಬೇಡ ಅಂತ ಹೇಳ್ತಿದ್ರು. ಆದ್ರೂ ಕೂಡ ಒತ್ತಾಯ ಮಾಡಿ ಕೊಡ್ಸಿದ್ದೆ ನೋಡಿ, ಅದ್ರ ಬೆಲೆ ಇವಾಗ ಜಾಸ್ತಿ ಆಗಿಲ್ವಾ ರೀ?
ಹ್ಮ್.
ಇವಾಗ ಅದ್ರ ಬೆಲೆ ಒಂದು 20,000ನಾದ್ರೂ ಆಗಿರ್ಬೋದು. ಅವಾಗ ನಾನು 14 ತಗೊಂಡಿದ್ದೆಲ್ಲ. ಈ ತರ. ಮತ್ತೆ ಎಲ್ಲ ವರ್ಷನೂ ಬಟ್ಟೆನೆ ಕೊಡ್ಸಿದ್ದು. ಈ ಬಾರಿ ಮಿಸ್ ಆಗಿತ್ತು ಅವ್ರ ಬರ್ತಡೆಗೆ ಬಟ್ಟೆ ಕೊಡ್ಸೋದು. ರೀಸನ್ ಏನಂತಂದ್ರೆ ಅವರಿಗೆ ಅದೇ ಟೈಮ್ನಲ್ಲಿ ಸ್ವಲ್ಪ ಮುಖ ಎಲ್ಲ ಊದ್ಕೊಂಡಿತ್ತು ಅಲ್ವಾ, ಅದೇನೋ ಒಂದು ಕ್ರೀಮ್ ಹಚ್ಬಿಟ್ಟು ಮುಖ ಎಲ್ಲ ಊದಿತ್ತು. ಹಾಗಾಗಿ ಈ ವರ್ಷದ ಗಿಫ್ಟ್ ಅವ್ರಿಗೆ ಮಿಸ್ ಆಗಿತ್ತು. ಈ ತರ ನೆಕ್ಸ್ಟ್ ಇಯರ್ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ, ಎರಡನ್ನು ಸೇರಿಸ್ಬಿಟ್ಟು ಬರ್ತಡೇ ಗಿಫ್ಟು ನೋಡಬೇಕು.
ನನ್ನ ಮಗ ಬೆಳಿಗ್ಗೆನೆ ಬಂದು ವಿಶ್ ಮಾಡಿದ್ದಾನೆ. ವಿಶ್ ಮಾಡಿದ್ದಾನೆ ಅಂತಂದರೆ ನಮ್ಮ ಅಕ್ಕ ಹೇಳಿದ್ದಾರೆ, ನನ್ನ ಕೋ ಸಿಸ್ಟರು. ನಮ್ಮ ಮನೆಯಲ್ಲಿ ಇವರಿಬ್ರು ಟ್ವಿನ್ಸ್ ಅಲ್ವಾ, ಒಂದೇ ದಿನ ಬರ್ತಡೇ. ನಂದು ಮತ್ತು ನನ್ನ ಕೋ ಸಿಸ್ಟರ್ದು ಸೆಪ್ಟೆಂಬರಲ್ಲೇ ಬರ್ತಡೇ. ಒಂದೇ ದಿನ ಅಲ್ಲ, ಬೇರೆ ಬೇರೆ ದಿನ. ಸಣ್ಣ ಪಾಪು ಒಂದು ಏನದು ಟಿಶ್ಯೂ ಪೇಪರ್ ಮೇಲೆ ಏನೋ ಬರ್ಕೊಂಡು ಬಂದು ವಿಶ್ ಮಾಡಿದ್ದ. ಸರಿಯಾಗಿ ತೋರ್ಸೇ ಇಲ್ಲ, ಅವನೇ ಆಟ ಆಡ್ಕೊಂಡು ಅವನೇ ಹರಿದಾಕ್ಬಿಟ್ಟಿದ್ದಾನೆ ನೀರಲ್ಲೆಲ್ಲ ಹಾಕ್ಬಿಟ್ಟು ಅಲ್ವಾ?
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು and happy birthday to you.
Thank you. ನನ್ನ ಮಗ ಬೆಳಿಗ್ಗೆ ಬಂದು, "ಏನ್ ಚಿಕ್ಕಮ್ಮ, ಇವತ್ತು ಈ ಡ್ರೆಸ್ ಎಲ್ಲ ಹಾಕೊಂಡು ಮಿಂಚ್ತಾ ಇದೀಯಾ?" ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಡ್ರೆಸ್ ಹಳೇದೇನೆ, ಹೊಸದೇನಲ್ಲ. ತುಂಬಾ ವರ್ಷ ಆಯ್ತು. ನಾನು ಇದನ್ನ ಮೀಶೋನಲ್ಲಿ ತಗೊಂಡಿದ್ದೆ ಅಂತ ಅನ್ಕೊಂಡಿದ್ದೀನಿ. ಈ ಡ್ರೆಸ್ಸನ್ನ ಮೀಶೋನಲ್ಲೇ ಖರೀದಿ ಮಾಡಿದ್ದು, 4-5 ವರ್ಷನೇ ಆಯ್ತು.
ದೇವಸ್ಥಾನಕ್ಕೆ ಹೋಗ್ಬರುವ, ಗಣಪತಿ ದೇವಸ್ಥಾನ?
ಎಲ್ಲಿ?
ಇಲ್ಲಿ.
ನೀವು ಹೋಗ್ಬರ್ರಿ.
ಹುಟ್ಟಹಬ್ಬ ನಿಂದು.
ಮಳೆ ಬಂತು ಈಗ, ರಾಶಿ ಕೆಲಸ.
ಸಂಜೆ ಹೋಗುವ.
ಸಂಜೆ ನೋಡಿ.
ನಾ ಬರ್ಲಿ? ಮಳೆ ಬಂತಲ್ಲ.
ವಿಂಡೋ ಕ್ಲೋಸ್ ಮಾಡಿ ಕೂತಿದ್ದೆ ವ್ಲಾಗ್ ಮಾಡಬೇಕಾದ್ರೆ. ತುಂಬ ಜೋರು ಮಳೆ. ಇವತ್ತು ಏನೇನು ಅಡುಗೆ ಮಾಡೋದು ಅಂತ ವಿಚಾರ ಮಾಡ್ತಾ ಇದ್ದೀನಿ. ಜೋರು ಮಳೆ ಬರ್ತಾ ಇದೆ, ಅದೇನೋ ಗೊತ್ತಿಲ್ಲ. ಜೋರು ಮಳೆ.
ಮಿಕ್ಸ್ ವೆಜಿಟೇಬಲ್ ಸಾಂಬಾರ್ ಮಾಡಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ನಾನು ಸಾಮಗ್ರಿ ಎಲ್ಲ ಹುರಿದಿಟ್ಟಿದ್ದೆ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ. ಒಂದು 2 ಸ್ಪೂನಷ್ಟು ಉದ್ದಿನಬೇಳೆ, ಇನ್ನು ಧನಿಯಾ ಬೀಜ, ಜೀರಿಗೆ, ಹಾಗೆಯೇ ಸ್ವಲ್ಪ ಮೆಂತೆ, ಸಾಸಿವೆ, ಇನ್ನು ಇಂಗಿನ ಪೌಡರು ಇವೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದೆ. ನಂತರ ತುರಿದಿದಂತಹ ತೆಂಗಿನಕಾಯಿ ಹಾಕ್ಬಿಟ್ಟು ಗ್ರೈಂಡರ್ಗೆ ರುಬ್ಬೋದಕ್ಕೆ ಹಾಕಿದ್ದೆ. ಮಿಕ್ಸ್ ವೆಜಿಟೇಬಲ್ ಇವತ್ತು ನುಗ್ಗೆಕಾಯಿ, ಹಾಗೆಯೇ ಬದನೆಕಾಯಿ, ಬೀನ್ಸು, ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿ ಎಲ್ಲ ಇತ್ತು. ಕೊನೆಯಲ್ಲಿ ಬೆಂಡೆಕಾಯಿ ಕೂಡ ಫ್ರೈ ಮಾಡಿ ಹಾಕಿದ್ದೆ. ಚೆನ್ನಾಗಾಗ್ತದೆ ಈ ಮಿಕ್ಸ್ ವೆಜಿಟೇಬಲ್ ಸಾಂಬಾರು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಇವಾಗ ಕೊನೆಯಲ್ಲಿ ನಾನು ಸ್ವಲ್ಪ ಸಿಹಿ ಹಾಕ್ತೀನಿ. ರುಬ್ಬೋದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕಬೇಕು. ಫ್ರೈ ಮಾಡಿಟ್ಟಂತಹ ಬೆಂಡೆಕಾಯಿ ಕೂಡ ಸೇರಿಸಿದ್ದೆ. ಕೊನೆಯಲ್ಲಿ ಇವಾಗ ಒಂದು ಒಗ್ಗರಣೆ ಮಾಡ್ಕೊಂಡ್ರೆ ಮಿಕ್ಸ್ ವೆಜಿಟೇಬಲ್ ಸಾಂಬಾರು ರೆಡಿ ಆದ ಹಾಗೇನೆ. ನನಗೆ ತುಂಬಾ ಇಷ್ಟ ಆಗ್ತದೆ ಎಲ್ಲ ತರ ತರಕಾರಿ ಹಾಕ್ಬಿಟ್ಟು ಈ ತರ ಸಾಂಬಾರ್ ಮಾಡಿದ್ರೆ. ಒಗ್ಗರಣೆ ಕೂಡ ರೆಡಿ ಆಯ್ತು. ಸಾರಿಗೆ ಒಗ್ಗರಣೆ ಕೂಡ ಸೇರಿಸಿದ್ದೀನಿ.
ಅನ್ನ ಆಗಿತ್ತು, ಕುಡಿಯೋದಕ್ಕೆ ರಾಗಿ ಗಂಜಿ ಆಗಿತ್ತು, ಹಾಗೇನೆ ಮಿಕ್ಸ್ ವೆಜಿಟೇಬಲ್ ಸಾಂಬಾರ್ ಕೂಡ ಆಗಿತ್ತು. ಇವಾಗ ನಾನು ಪಾಯಸ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ರವಾ ಕಡಲೆಬೇಳೆ ಪಾಯಸ ಮಾಡ್ತಾ ಇದ್ದೀನಿ, ಹಾಗಾಗಿ ರವಾನ ಹುರ್ಕೊಳ್ತಾ ಇದ್ದೀನಿ. ಇನ್ನ ಒಂದ್ ಕಡೆ ನಾನು ಸ್ವಲ್ಪ ಕಡಲೆಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಮೊದಲಿಗೆ ಗೋಡಂಬಿನ ಫ್ರೈ ಮಾಡಿ ಎತ್ತಿಟ್ಕೊಂಡೆ, ನಂತರ ರವಾ ಹುರ್ಕೊಂಡೆ. ಇಲ್ಲಿ ಕಡಲೆಬೇಳೆ ಚೆನ್ನಾಗಿ ಬೆಂದಿತ್ತು. ಹುರಿದಿದಂತಹ ರವಾನ ಹಾಕಿದ್ದೀನಿ ನಾನಿಲ್ಲಿ ಇದೇ ಪಾತ್ರೆಗೆ, ಅಂದ್ರೆ ಕಡಲೆಬೇಳೆ ಬೇಯ್ತಾ ಇರುವಂತಹ ನೀರಿಗೆನೆ ಸೇರಿಸಿದ್ದೆ. ನಂತರ ತೆಂಗಿನಕಾಯಿ ಹಾಲು ತೆಗ್ದಿಟ್ಟಿದ್ದೆ ನಾನು, ತೆಂಗಿನಕಾಯಿ ಹಾಲನ್ನು ಕೂಡ ಸೇರಿಸಿದ್ದೀನಿ. ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ಪಾಯಸನ ರೆಡಿ ಮಾಡ್ಕೊಳ್ಬೇಕು. ಈ ಪಾಯಸಕ್ಕೆ ನಾವು ಬೆಲ್ಲ ಹಾಕ್ತೀವಿ. ಏಲಕ್ಕಿನ ನಾನು ತೆಂಗಿನಕಾಯಿ ರುಬ್ಬಿದ್ದೆ ಅಲ್ವಾ ಹಾಲು ತೆಗೆಯುವಾಗ, ಆವಾಗ್ಲೇನೆ ಹಾಕಿದ್ದೆ. ರವಾ ಕಡಲೆಬೇಳೆ ಪಾಯಸ ಕುದಿತಾ ಕುದಿತಾ ಗಟ್ಟಿ ಆಗ್ತಾ ಬರ್ತದೆ. ಇವತ್ತು ಪಾಯಸ ತುಂಬಾ ಟೇಸ್ಟಿ ಆಗಿ ಬಂದಿತ್ತು. ನಮ್ಮ ಮನೆಯವರು ಕೂಡ ಹೇಳ್ತಾ ಇದ್ರು ಚೆನ್ನಾಗಾಗಿತ್ತು ಅಂತ. ಸ್ವಲ್ಪನೇ ಮಾಡಿದ್ದೆ, ಕೊನೆಯಲ್ಲಿ ಒಂದ್ 2 ಸ್ಪೂನ್ ತುಪ್ಪ ಕೂಡ ಸೇರ್ಸಿದ್ದೀನಿ. ಇವತ್ತು ಪಾಯಸಕ್ಕೆ ದ್ರಾಕ್ಷಿ ಹಾಕಿಲ್ಲ, ದ್ರಾಕ್ಷಿ ಇತ್ತು ಮನೆಯಲ್ಲಿ, ಆದ್ರೂನು ಗೋಡಂಬಿ ಅಷ್ಟೇ ಹಾಕಿದ್ದೀನಿ. ನನ್ಗೆ ಪಾಯಸಕ್ಕೆ ದ್ರಾಕ್ಷಿ ಹಾಕಿದ್ರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಾಗಾಗಿ ಇಲ್ಲಿ ನಾನು ಬೇರಲ್ಸಿನಕಾಯಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೇರಲ್ಸಿನಕಾಯಿ ಫ್ರೈ ಮಾಡೋದಕ್ಕೆ ಉಪ್ಪು, ಅರಿಶಿನ ಹಿಟ್ಟು, ಹಾಗೇನೆ ಖಾರ ಪೌಡರು, ಹುಣಸೆ ಹಣ್ಣು, ಇಂಗಿನ ಪೌಡರು ಇವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಈ ಬೇರಲ್ಸಿನಕಾಯಿಗೆ ಹಚ್ಕೊಳ್ತಾ ಇದ್ದೀನಿ. ಮಸಾಲೆ ಹಚ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ. ಇವಾಗ ರವಾದಲ್ಲಿ ಅದ್ಬಿಟ್ಟು ತವಾ ಮೇಲೆ ಹಾಕ್ತಾ ಇದ್ದೀನಿ. ತವಾಗೆ ಎಣ್ಣೆ ಏನು ಕೂಡ ಹಾಕಿಲ್ಲ. ಇವಾಗ ಸ್ವಲ್ಪ ನೀರನ್ನ ಚುಮುಕ್ಸ್ಬಿಟ್ಟು ನಾನು ಬೇಯಿಸ್ಕೊಳ್ತೀನಿ. ನಂತರ ಸ್ವಲ್ಪ ಬೆಂದಿದ ನಂತರ ಎಣ್ಣೆ ಹಾಕ್ಬಿಟ್ಟು ತಿರುವು ಹಾಕ್ತೀನಿ. ಈ ತರ ಸ್ವಲ್ಪ ನೀರನ್ನ ಚುಮುಕ್ಸ್ಬಿಟ್ಟು ಒಂದು 5 ನಿಮಿಷ ಸಣ್ಣ ಉರಿನಲ್ಲಿ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಬೆಂದ್ ಬರ್ತದೆ. ಇದ್ರದ್ದು ಬಜ್ಜಿ ಕೂಡ ಮಾಡ್ಕೊಳ್ಬಹುದು, ಅದು ಕೂಡ ಚೆನ್ನಾಗ್ ಆಗ್ತದೆ. ನಾನಿವತ್ತು ಫ್ರೈಯೇ ಮಾಡ್ಕೊಂಡಿದ್ದೆ. ಇವಾಗ ಎಣ್ಣೆ ಹಾಕ್ಬಿಟ್ಟು ಎರಡೂ ಕಡೆನೂ ನಾನು ನೀಟಾಗಿ ಬೇಯಿಸ್ಕೊಳ್ತೀನಿ. ಬೆಂದಿದ್ಯೋ ಇಲ್ವೋ ಅಂತ ಗೊತ್ತಾಗ್ಬೇಕಂತಂದ್ರೆ ಒಂದು ಸ್ಪೂನ್ ಅಲ್ಲಿ ಚುಚ್ಚಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಬೆಂದಿದ್ಯೋ ಇಲ್ವೋ ಅಂತ. ಬೇರಲ್ಸಿನಕಾಯಿ ಫ್ರೈ ಕೂಡ ರೆಡಿ ಆಯ್ತು. ಇವತ್ತು ಊಟಕ್ಕೆ ಅನ್ನ, ಸಾಂಬಾರು, ಬೇರಲ್ಸಿನಕಾಯಿ ಫ್ರೈ, ಹಾಗೇನೆ ಪಾಯಸ, ಕುಡಿಯೋದಕ್ಕಾಗಿ ಗಂಜಿ ಇಷ್ಟೇ ಮಾಡಿದ್ದೆ, ಇನ್ನೇನು ಕೂಡ ಮಾಡಿರ್ಲಿಲ್ಲ. ಸಂತೋಷ ಮತ್ತೆ ರಾಘವೇಂದ್ರ ಇಬ್ರು ಕೂಡ ಮೇಲ್ಗಡೆ ಬಂದಿದ್ದಾರೆ. ಊಟ ಎಲ್ಲ ಆಗಿತ್ತು, ಪಾಪು ಕೂಡ ಬಂದಿದ್ದ. ನಾನು ಪಾಪು ಇಬ್ರುನು ಕೂಡ ಮಾತಾಡ್ತಾ ಕೂತಿದ್ವಿ. ಸಂತೋಷ ಇವತ್ತು ಹೊಸ ಮೊಬೈಲ್ ತಗೊಳ್ತಾರೆ, ಹಾಗಾಗಿ ಫೈಲ್ಸ್ ಎಲ್ಲ ಸ್ವಲ್ಪ ಮೂವ್ ಮಾಡೋದಕ್ಕೆ ಅಂತ ಬಂದಿದ್ರು ಲ್ಯಾಪ್ಟಾಪಿಗೆ. ನನ್ ಮಗಂಗೆ ಸ್ವಲ್ಪ ಬೆಳಿಗ್ಗೆ ಟೈಮ್ ಅಲ್ಲ ಇವತ್ತು ಹೊಟ್ಟೆ ನೋವಾಗಿತ್ತು. ಇವಾಗ ಓಡಾಡ್ತಾ ಇದ್ದಾನೆ, ಆರಾಮಾಗಿದ್ದಾನೆ. ಬದ್ನೆಕಾಯಿ ಗೊಜ್ಜೆಲ್ಲ ಮಾಡ್ಬೇಕು ಅಂತ ಅನ್ಕೊಳ್ತಾ ಇದ್ದೆ. ಅಷ್ಟ್ರಲ್ಲಿ ಪಾಪುಗೆ ಹೊಟ್ಟೆ ನೋವು ಅಂತ ಅಕ್ಕ ಹೇಳ್ತಾ ಇದ್ರು, ಮೇಲ್ಗಡೆ ಏನಕ್ಕೋ ಬಂದವರು. ನನ್ಗೆ ಆಮೇಲೆ ಬದ್ನೆಕಾಯಿ ಗೊಜ್ಜೆಲ್ಲ ಮಾಡೋ ಮನ್ಸೇ ಹೊರಟೋಯ್ತು ಇವತ್ತು. ಕೆಲವೊಂದು ಅಡ್ಗೆನ ಸ್ಕಿಪ್ ಮಾಡಿದೀನಿ. ಅವನಿಗೆ ಹುಷಾರಿಲ್ಲ ಅಂತಂದ್ರೆ ಏನೋ ಒಂಥರ ಬೇಜಾರು. ಇನ್ನ ಮೂರು ಜನ ಒಂದೇ ಬೈಕಲ್ಲಿ ಬಾಂಬೆ ವಾಚ್ ಮೇಕರ್ಗೆ ಹೋಗಿದ್ದಾರೆ. ನಮ್ಮ ಮನೆಯಿಂದ ಒಂದು 7-8 ನಿಮಿಷ ಅಷ್ಟೇನೆ ಬಾಂಬೆ ವಾಚ್ ಮೇಕರ್ ಮೊಬೈಲ್ ತರೋದಕ್ಕೆ ಹೋಗಿದ್ದಾರೆ. ಸಾಮಾನ್ಯವಾಗಿ ನಾವ್ ಏನೇ ಖರೀದಿ ಮಾಡ್ಬೇಕು ಇಲೆಕ್ಟ್ರಾನಿಕ್ ವಸ್ತುಗಳನ್ನ ಅಂತಂದ್ರೆ ಇಲ್ಲೇ ಬರ್ತೀವಿ. ನಮ್ಮನೆಯವರು ತುಂಬಾ ವರ್ಷದಿಂದನೂ ಕೂಡ ಅಂದ್ರೆ ಮೊಬೈಲ್ಸ್ ಏನೇ ಆಗಿರಬಹುದು ಇಲ್ಲೇ ಬರ್ತಾರೆ ತಗೊಳ್ಳೋದಕ್ಕೆ. ಸಂತೋಷ ತಗೊಂಡಿರೋ ಮೊಬೈಲ್ ಬಂದು ಮೋಟೋ G85 5Gದು, 8 GB RAM, 128 GB storage. Bombay watch maker ಆವಾಗ್ಲೇ ನಾನು ಹೇಳಿದ್ದೆ ಯಾವ ಅಂಗಡಿ ಅಂತ. ಇವಾಗ ಇವ್ರದ್ದು ಮೂರ್ ಅಂಗಡಿ ಆಗಿದೆ. ಮೊದ್ಲಿಗೆ ಇದು ಒಂದೇ ಹಳೆ ಅಂಗಡಿ ಇತ್ತು. ಇವಾಗ ಮಾರ್ತೋಮ ಮಾಲ್ ಅಲ್ಲಿ ಒಂದು ಶಾಪ್ ಓಪನ್ ಆಗಿದೆ. ಇನ್ನ ಇದ್ರದ್ದು ಆಪೋಸಿಟ್ ಒಂದಿದೆ.
ಹಾಯ್ ಧನ್ಯ. ಶುಭು, ಸೂಪರ್ ಶುಭು. ಏನು ಮಾಡಿರು ಮಗನೇ ಇವತ್ತು ಸ್ಪೆಷಲ್ಲು? ಏನು ಮಾಡಿರು ಮಗನೇ ಸ್ಪೆಷಲ್ಲು? ಪುರಿ ಮಾಡಿರೆ. ಮತ್ತೇನು ಮಾಡಿರು? ಪಾಯಸ ಮಾಡಿರೆ.
ರಾತ್ರಿ ನಾನು ರಾಜಾರಾಣಿ ಶೋ ನೋಡ್ತಾ ಕೂತಿದ್ದೆ. ಇವತ್ತು ರಾಜಾರಾಣಿ ಮತ್ತೆ ಗಿಚ್ಚಿ ಗಿಲಿಗಿಲಿ ಮಹಾಮಿಲನ ಇತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.